ಅಮ್ಮ ಅಮ್ಮ ಅಮ್ಮ, ಇವಾಗ ತಾನೇ ಹೋದಲ್ಲ, ಆವಾಗ ತಿರ್ಗಾ ವಾಪಸ್ ಬಂದಿದ್ಯಾ? ಅಮ್ಮ, ಅತ್ತಿಗೆಕ ಹೆರಿಗೆ ನೋವು ಶುರುವಾಗೈತಮ್ಮ. ಹೆರಿಗೆ ನೋವು ಶುರುವಾದ್ರೆ ಅದಕ್ಕೆ ನಾನೇನ ಮಾಡಲಿ? ಆ ಎನ್ ಸಿ ಎಮ್ನವ್ರ ಪಕ್ಕ ಮನೆ ಪಕ್ಕದಾಗ ಒಬ್ಬ ಅಜ್ಜಿ ಅವಳಲ್ಲ, ಯಮ್ಮನ್ನ ಕರ್ಕೊಂಡೋಗು, ಹೇಳೋಗ ಯಮ್ಮನ್ಕ. ಹ್ಞೂ, ಹೆರಿಗೆ ಮಾಡಿಸ್ತಾಳೆ. ಅಮ್ಮ, ಯಮ್ಮನ ಆಗಲ್ಲ ಅಂತಂದು ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರ್ಸಿದ್ದೀನಿ. ಯಾವಲ್ಲ ಹೇಳಿದ್ ನಿಂಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರ್ಸು ಅಂತ? ಯಾರು ಹೇಳಿದ್ ನಿಂಕ? ನಾನು ಹೇಳಿದ್ನಾ? ನಾನು ಹೇಳಿದ್ನೇನಾ? ಎಲ್ಲಿಂದ ಬರ್ತೈತೆ ದುಡ್ಡು? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ, ಮನೆಗೆ ಹೆರಿಗೆ ಆತೈತಲ್ಲ. ಅಮ್ಮ, ಆ ಅಜ್ಜಿನೇ ಹೇಳಿದ್ದು ಆಗಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗ್ರಿ, ಇಲ್ಲ ಅಂತಂದ್ರೆ ಮಗುಗೂ ತೊಂದರೆ ತಾಯಿಗೂ ತೊಂದರೆ ಅಂತ ಹೇಳಿದ್ರು ಅಜ್ಜಿ. ಆಗ್ಬಿಡ್ಲಿ ತಕ, ಹ್ಞೂ ಆಗ್ಬಿಡ್ಲಿ, ಅಮ್ಮನೂ ಒಬ್ಬಲಿ ಮಗುನೂ ಒಬ್ಬಲಿ. ಓ, ಇಲ್ಲಿಗೆ ಬಂದಿದ್ಯಾ ನಾನು ಕೇಳಕ್ಕ? ಹ್ಞೂ, ಮನೆಗೆ ನೀನೇ ತಾನೇ ದೊಡ್ಡೋಳಿರೋದು, ನಿನ್ ಕೇಳಿದ್ರೆ ಇನ್ಯಾರು ಕೇಳ್ಬೇಕಮ್ಮ ನಾನು? ಹೋಗ ಅವ್ರ ಅಮ್ಮನವ್ರು ಕೇಳೋಗು, ಹೇಳೋಗ ಅವ್ರ ಅಮ್ಮನವ್ರ್ಕ. ನೋಡ, ಇವಾಗ ಹೇಳ್ತಾ ಇದ್ದೀನಿ, ಗಂಡು ಮಗು ಆದರೆ ಮನೆ ಕರ್ಕೊಂಬರೋದು, ಇಲ್ಲ ಅಂತಂದರೆ ಹಂಗಿಂದಂಗೆ ಊಟದ ಮನೆಗೆ ಹೋಗ್ತಾ ಇರ್ಲಿ. ನನಗೆ ಗಂಡು ಮಗು ಬೇಕಾಗಿರೋದು, ಹೆಣ್ಣು ಮಗು ಬೇಕಾಗಿಲ್ಲ ನಂಕ. ಏನು ಮಾತಂತ ಮಾತಾಡ್ತಾ ಇದೀಯಮ್ಮ ನೀನು? ಒಂದು ಹೆಣ್ಣೊಂದೊಂದು ಮರ್ತೋಗ್ಬಿಟ್ಟಿದ್ಯಾ ನೀನು? ಇವಾಗ ಮಗಳು ಇರೋದಕ್ಕೆ ತಾನೇ ನೀನು ಬಂದು ಇಲ್ಲಿ ಬಿದ್ದಿರೋದು. ಬಾಮ ಅಂತಂದ್ರೆ ಇನ್ನೂ ಎರಡು ದಿವಸ ಬರಲ್ಲ ಅಂತ ಹೇಳ್ತಾ ಇರೋದು. ಹ್ಞೂ, ಏನು ಮಾತು ಮಾತಾಡ್ತೀಯ? ಬಂದು ಬಂದು ನೀನು ಕೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಬಾಯಿ ಮುಚ್ಕೊಂಡು ಹೋಗಿ ಅವ್ರ ಅಮ್ಮನವ್ರು ಕೇಳೋಗು, ಅವ್ರ ಅಮ್ಮನವ್ರು ಕೇಳು, ಅವ್ರ ಅಮ್ಮನವ್ರು ಕರ್ಕೊಂಡು ಹೋಗ್ತಾರೆ. ಏನು ಮಗು ಅಂತ ಬಂದು ಹೇಳ್ಬೇಕು ನಂಕ. ದುರಂಕಾರ ನನ್ನ ಮಗನ್ಕ. ನಾನು ನಿರ್ಧಾರ ಮಾಡೇ ಬಿಟ್ಟಿದ್ದೀನಿ, ಗಂಡು ಮಗು ಆದರೆ ನಮ್ಮ ಮನೆ ಒಳಗೆ ಬರಲಿ, ಇಲ್ಲ ಅಂತಂದರೆ ಬೇಕಾಗಿಲ್ಲ, ಅವಳು ಬರೋದೇ ಬೇಕಾಗಿಲ್ಲ. ಯಾವಳ ನೇತ್ರಿ ಆಯ್ತಾನೆ?
ಹ್ಞೂ ಅಜ್ಜಿ ಆಯ್ತು. ಅಜ್ಜಿ ನನ್ನ ತಮ್ಮನೆಲ್ಲ ಅಜ್ಜಿ?
ಇಲ್ಲೇ ಇದ್ನಲ್ಲ ನಿನ್ನ ತಮ್ಮನ, ಎತ್ತದ್ನ ಯಾರಿಗೆ ತಿಳಿದು?
ಎಲ್ಲ ಮನೆಗೆ ಹೋಗಿರ್ಬೇಕು.
ಹ್ಞೂ, ಹೋಗಿರ್ಬೇಕು, ಹೋಗು ನಿಂತ್ಕ ಅಲ್ಲೇ.
ಯಾಕಜ್ಜಿ?
ಹಾಂ, ಇಲ್ಲೇ ಅಷ್ಟೊತ್ತು ನಿಂತ್ಕ, ಬರ್ತೀನಿ. ಇಲ್ಲೇ ಇಕ್ಕಿದ್ನಲ್ಲ ಕಾಸು, ಐವತ್ತು ಸಾವಿರ ರೂಪಾಯಿ. ಲೇ ನೇತ್ರ.
ಏನಜ್ಜಿ?
ಇಲ್ಲ ಐವತ್ತು ಸಾವಿರ ರೂಪಾಯಿ ಕಾಸು ಸಿಕ್ಕಿದ್ನಿ ನೋಡ್ತೇನೆ. ಇಲ್ಲ ಐವತ್ತು ಸಾವಿರ ರೂಪಾಯಿ ಕಾಸು ಸಿಕ್ಕಿದ್ನಿ ನೋಡ್ದಾ?
ಇಲ್ಲ ಅಜ್ಜಿ, ನೋಡಿಲ್ಲ ಅಜ್ಜಿ, ನಾನು ನಾನು ನೋಡಿಲ್ಲ.
ಎಲ್ಲಿ ನಿನ್ನ ತಮ್ಮನ? ಎಲ್ಲ ನಿನ್ನ ತಮ್ಮನ?
ನನ್ನ ತಮ್ಮನ ಮನೆಗೆ ಹೋಗಿದ್ದಂಗ ಅವನಜ್ಜಿ.
ಯಾವಾಗಲೂ ಕೆಲಸ ನೀನು ಕೆಲಸ ಮಾಡೋರ್ಗು ಇಲ್ಲೇ ಕೂತಿರೋಂತಾನೆ ಅವನು. ಇವಾಗ ಇದ್ದಕ್ಕಿದ್ದಂಗೆ ಎತ್ತೋದ್ನ ಎತ್ತೋದ್ನೆ ನಿನ್ನ ತಮ್ಮನ?
ಮನೆಗೆ ಹೋಗಿ ನೋಡ್ತೀನಿ ಅಜ್ಜಿ, ಎತ್ತೋಗೋಣ ನಂಗೆ ತಿಳಿದಜ್ಜಿ.
ಲೈ ಕಲ್ಲ ಮುಂದೆ ತಕೊಂಡೋಗ್ಬಿಟ್ಟು ನಿನ್ನ ತಮ್ಮನ ಕೈಲಿ ಐವತ್ತು ಸಾವಿರ ಕೊಟ್ಟುಬಿಟ್ಟು ಮನೆಗೆ ಹೋಗುವಂತ ಕಳಿಸ್ಬಿಟ್ಟು ಇವಾಗ ಇಲ್ಲಿ ನನ್ನ ಹತ್ರ ನಾಟಕ ಆಡ್ತಾ ಇದೆಯಾ? ಹಾಂ, ನಾಟಕ ಆಡ್ತಾ ಇದೆಯಾ ನೀನು?
ದೇವ್ರಣೆಗೂ ಇಲ್ಲ ಅಜ್ಜಿ, ಐವತ್ತು ಸಾವಿರ ರೂಪಾಯಿ ನಾನು ಮುಟ್ಟ ಇಲ್ಲ ಅಜ್ಜಿ, ನಾನು ನೋಡೇ ಇಲ್ಲ ಅಜ್ಜಿ. ನನ್ನ ತಮ್ಮನೆಲ್ಲ ಆಟ ಆಡ್ಕೊಳಕ್ಕೆ ಹೋಗಿರ್ಬೋದು.
ಅಲ್ಲೇ ನಾನು ಇಲ್ಲೇ ಇದ್ದೀನಿ, ಎಷ್ಟು ಬುದ್ಧಿ ಇರ್ಬೋದು ನಿನ್ಕ? ನಿನ್ನ ತಮ್ಮನ ಕೈಲಿ ದುಡ್ಡು ಮನೆ ಕಟ್ ಕಳಿಸಿದ್ಯಾ ತಾನೇ ನೀನು ಈ ಕೆಲಸ ಮಾಡಿರೋದು?
ದೇವ್ರಣೆಗೂ ಇಲ್ಲ ಅಜ್ಜಿ, ದೇವ್ರಣೆಗೂ ಇಲ್ಲ. ನಾನು ಅಂಥ ಕೆಲಸ ಮಾಡಲ್ಲ ಅಜ್ಜಿ. ಕಳ್ತನ ಮಾತ್ರ ನಾನು ಯಾವತ್ತೂ ಮಾಡಲ್ಲ ಅಜ್ಜಿ. ಕೂಲಿನಾಲಿ ಮಾಡ್ಕೊಂಡು ನಾನು ಜೀವನ ಮಾಡ್ತೀನಿ, ಕಳ್ತನ ಮಾತ್ರ ಮಾಡಲ್ಲ ಅಜ್ಜಿ. ಕಳ್ತನದ ಆರೋಪ ನನ್ನ ಮೇಲೆ ಹಾಕ್ಬೇಡ ಅಜ್ಜಿ. ನನಗೆ ಒಂದು ವರ್ಷದಿಂದ ಗೀತಕ್ಕೆ ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾ ಇರೋದು.
ಅಲ್ಲೇ ಒಂದು ವರ್ಷದಿಂದ ಬರ್ತಾ ಇದೆಯಾ, ಹತ್ತು ವರ್ಷದಿಂದ ಬರ್ತಾ ಇದೆಯಾ, ಅದೆಲ್ಲ ಕತೆ. ಅವಳು ಕಾಸು ಯಾವತ್ತು ಈಚೆ ಇಕ್ತಾ ಇರಲಿಲ್ಲ, ಅದಕ್ಕೆ ನಿನ್ನ ಕೈಗೆ ಸಿಗ್ತಾ ಇರಲಿಲ್ಲ. ಇವಾಗ ನಾನು ಈಚೆ ಇಕ್ಕಿದ್ನಿ, ನಿನ್ನ ತಮ್ಮನ ಕೈಲಿ ಎಷ್ಟು ಬಿರಿನ ಕಟ್ ಕಳಿಸಿದ್ರು ನೋಡಿ. ಇಲ್ಲೇ ತಾನೇ ಇದ್ದಿದ್ದು ನಿನ್ನ ತಮ್ಮನ? ಹಾಂ, ಅವನು ಇಲ್ಲೇ ಇದ್ದ ತಾನೇ, ಎಲ್ಲೋದ್ನವನ? ಎಲ್ಲೇ ಹೋದ್ನವನು?
ಅಜ್ಜಿ, ನನ್ನ ತಮ್ಮನ್ನ ಕರ್ಕೊಂಬರ್ತೀನಿ ಅಜ್ಜಿ ನಾನು. ನನ್ನ ತಮ್ಮನ್ನ ಕೇಳಿ ಅಂತೆ.
ಅದೆಲ್ಲವ ನಿನ್ನ ತಮ್ಮ ನೋಡೋಣ, ನಡಿ ನಡಿಯ ನೋಡೋಣ.
ಬಾ ಅಜ್ಜಿ.
ನಿಂತ್ಕೊಳ್ಳೆ, ನಿಂತ್ಕೋ.
ಅಜ್ಜಿ, ನನ್ನ ತಮ್ಮನ ಕರ್ಕೊಂಡು ಬೇಗ ಬರ್ತೀನಿ ಅಜ್ಜಿ ನಾನು.
ನಿನ್ನ ತಮ್ಮನ ನೀನು ಹೋಗಿ ಕರ್ಕೊಂಬಂದ್ಬಿಟ್ಟು ಅವ್ನು ಕೇಳ್ಕೊಡ್ತೀಯ, ನಾನು ಐವತ್ತು ಸಾವಿರ ದುಡ್ಡು ಕೊಟ್ಟಿರೋದು ಯಾರಿಗೂ ಹೇಳ್ಬೇಡ ಅಂತ.
ನನ್ನ ಹತ್ರನೇ ನಾಟಕ ಆಡ್ತಾ ಇದೆಯಾ? ನಮ್ಮನೆಗೆ ಕಳ್ತನ ಮಾಡ್ಬಿಟ್ಟು.
ಏನಮ್ಮ ಅದು ಬಿತ್ತಮ್ಮ?
ಬಾಮ್ಮ ಬಿತ್ತಮ್ಮ, ಈ ಹುಡುಗಿ ನೋಡಿ ಎಂತ ಕೆಲಸ ಮಾಡೋಳೆ.
ಏನ್ ಮಾಡಿದ್ಲ?
ಐವತ್ತು ಸಾವಿರ ದುಡ್ಡು ಅಲ್ಲಿ ಇಕ್ಕಿದ್ರೆ ಮೆತ್ತಗೆ ಸಾಕ್ಸ್ಬಿಟ್ಟು ನೋಡು ಮನೆಕ.
ಯಾರು?
ಈ ಹುಡುಗಿನೇ, ಇಲ್ಲಿ ನಿಂತಿರೋ ಹುಡುಗಿನೇ.
ಅಜ್ಜಿ ಅಜ್ಜಿ ನನ್ನ ದೇವರನಿಗೂ ಕಲ್ತನ ಮಾಡಿಲ್ಲ ಅಜ್ಜಿ, ನನ್ನ ದುಡ್ಡನ್ನೇ ನೋಡಿಲ್ಲ ಅಜ್ಜಿ. ನೀನು ನನ್ನ ಇಷ್ಟರಿಂದ ನೋಡ್ತಾ ಇದ್ದೀಯ, ಯಾವತ್ತಾದ್ರೂ ಯಾರ ಮನೆಗಾದ್ರೂ ಕಲ್ತನ ಮಾಡಿದ್ದೀನಿ ಅಜ್ಜಿ? ನೀನೇ ಹೇಳಜ್ಜಿ. ಮಾವು ಬಿತ್ತಮ್ಮ, ಹುಡುಗಿ ಅಂತ ಹುಡುಗಿ ಎಲ್ಲ ಬಾಯಿ ಮುಚ್ಚಮ್ಮ. ಓಹ್, ನನ್ನ ಕಣ್ ಮುಂದೆ ಹುಟ್ಟಿರಲ್ಲ ಹುಡುಗಿ, ಕಷ್ಟ ಬಿದ್ದು ದುಡ್ಕೊಂಡ್ ತಿಂತಾಳೆ, ಕಲ್ತನ ಬುದ್ಧಿ ಹುಡುಗಿ ಹತ್ರ ಇಲ್ಲ. ಹಂಗೆಲ್ಲ ಮಾತಾಡಬೇಡ, ಸುಮ್ಮನೆ ಇರಮ್ಮ.
ಮತ್ತೆ ಮನೆ ಇಕ್ಕಿದ್ದ ಐವತ್ತು ಸಾವಿರ ಎಲ್ಲದೆ ಎಲ್ಲದೆ ಐವತ್ತು ಸಾವಿರ ದುಡ್ಡು?
ಅಲ್ಲೇ ಎಲ್ಲಾನು ಎಡ್ಕೈ ಇಕ್ಕಿತ್ತೇನೋ ನೋಡೋಗಮ್ಮ, ಹುಡುಗಿ ಮೇಲೆ ಯಾಕಮ್ಮ ಕಲ್ತನದಪ್ಪ ಅದಾಗ್ತೀಯ ಪಾಪ.
ಬಾರೇ ಗೀತಿ ಬೈಲಿ.
ಯಾಕಮ್ಮ ಏನಾಯ್ತಮ್ಮ?
ಬೆಳಗ್ಗೆ ನೀನು ಬೀರುವಾಗ ಇಕ್ಕು ಅಂತ ಬಿಟ್ಟು ಐವತ್ತು ಸಾವಿರ ರೂಪಾಯಿ ಕೊಟ್ಟಲ್ಲ ನಂಕ, ಅದನ್ನ ಅಲ್ಲಿ ಇಕ್ಕಿದ್ದೀನಿ. ತಮ್ಮನು ಕುತ್ಕೊಂಡಿದ್ದು ಒಂದ್ ಕೈಲಿ ಮನೆ ಕಟ್ ಕಳ್ಸೋಳೆ ನೋಡ್ದೆ, ಇವಳಿಗೆ ಎಷ್ಟು ದುರಂಕಾರ ಇರ್ಬೇಕು ಇವಳ್ಕ.
ಎಲ್ಲೇ ದುಡ್ಡು? ಲೈ ಯಾವಳ ನೇತ್ರಿ, ಎಲ್ಲಿ ದುಡ್ಡು? ಅಕ್ಕ ಗೀತಕ್ಕ, ಎಷ್ಟು ದಿನದಿಂದ ನಾನು ನಿಮ್ಮ ಮನೆ ಕೆಲ್ಸಕ್ಕೆ ಬರ್ತಾ ಇದ್ದೀನಕ್ಕ, ಯಾವತ್ತಾದ್ರೂ ಕಲ್ತನ ಮಾಡಿದ್ದೀನಕ್ಕ, ನೀನೇ ಹೇಳಕ್ಕ.
ಅಲ್ಲೇ ಆ ಹುಡುಗನು ಇವಳು ಕೆಲಸ ಮಾಡೋರ್ಗು ಅಲ್ಲಿ ಕೂತಿರ್ತಾ ಇದ್ದ ತಾನೆ, ಇವಾಗ ಇದ್ದಕ್ಕಿದ್ದಂಗೆ ಆ ಹುಡುಗನ ಪತ್ತೆ ಇಲ್ಲ.
ಪತ್ತ ಇಲ್ಲ ಅಂತಂದ್ರೆ ಎತ್ ಕಳಿಸುತ್ತಲ್ಲ ದುಡ್ಡು, ಅದಕ್ಕೆ ಅವ್ನು ಮನ್ಕೋಗಿರ್ತಾನೆ.
ಅದೇಳು ಮುಖ್ಯವಾಗಿ.
ಲೈ ಇಟ್ಕೊಳೆ ಅಕ್ಕ, ದೇವ್ರಣೆಗೂ ನಾನು ಎತ್ಕೊಂಡಿಲ್ಲಕ್ಕ ದುಡ್ಡು. ಅಕ್ಕ ನಿಮ್ಮ ಕಾಲ್ಗಾದ್ರೂ ಬೀಳ್ತೀನಿ, ಕಲ್ತನದಪ್ಪ ಅದ ನನ್ನ ಮೇಲೆ ಹಾಕ್ಬೇಕಕ್ಕ, ನಾನು ಎತ್ಕೊಂಡಿಲ್ಲಕ್ಕ ದುಡ್ಡು. ಲೈ ಯಾವಳ ಕೀರ್ತಿ, ಬಾಯಿ ಮುಚ್ಕೊಂಡಿರೇ. ಎಷ್ಟು ದಿನದಿಂದ ಹುಡುಗಿ ಬರ್ತಾದೆ ನಿಮ್ಮ ಮನೆ ಕೆಲ್ಸಕ್ಕ? ಹಾಂ, ಏನು ಹಿಂಗೆ ಮಾತಾಡ್ತಾ ಇದ್ದೀರಿ?
ಓ ಏನಮ್ಮ ಅದು?
ಲೇ ಬಾರ ಇಲ್ಲೇ, ಇವ್ರ ಮನೆಗೆ ಏನೋ ಐವತ್ತು ಸಾವಿರ ದುಡ್ಡು ಇಕ್ಕಿದ್ರಂತೆ, ಆ ದುಡ್ಡನ್ನ ಇವಳು ನೇತ್ರ ಎತ್ಕೊಂಡ್ಲು ಅಂತ ಹೇಳ್ತಾವ್ರೆ.
ಹೌದೇ?
ಹೂನಪ್ಪ, ನಾನು ಅಲ್ಲಿ ಇಕ್ಕಿದ್ದೀನಿ, ಆವಾಗ ಕಳ್ತನ ಮಾಡ್ಕೊಂಡು ಹೋಗೋಳೆ ದುಡ್ಡನ್ನ. ಎಷ್ಟು ಮಾತ್ರ ಇರ್ಬೇಕು ಇವಳು?
ನೋಡು, ಐವತ್ತು ಸಾವಿರಕ್ಕೆ ನೀನು ಪರಿಹಾರ ಕೊಟ್ಟರೆ ಸರಿ, ಇಲ್ಲ ಅಂತಂದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಪರಿಹಾರ ಅಂದ್ರೆ ಏನಕ್ಕ?
ಐವತ್ತು ಸಾವಿರ ನೀನು ನಮ್ಮನೆ ಕಳ್ತನ ಮಾಡಿದ್ಯಲ್ಲ, ನಾವ್ ಹೇಳ್ದಂಗೆ ಕೇಳ್ಬೇಕು ನೀನು.
ಆಯ್ತಕ್ಕ, ನೀವೇನು ಕೆಲಸ ಹೇಳಿದ್ರು ಮಾಡ್ತೀನಕ್ಕ. ಲೇ, ಕೆಲ್ಸದ ಬಗ್ಗೆ ಎಲ್ಲ ನಾವೇ ಹೇಳ್ದಂಗೆ ಕೇಳ್ಬೇಕು ನೀನು. ಯಾಕೆ ನಮ್ಮ ಮನೆಗೆ ದುಡ್ಡು ಕಲ್ತನ ಮಾಡ್ಕೊಂಡು ಹೋಗ್ಬೇಕಾಗಿತ್ತು? ನಾನು ಕಲ್ತನ ಮಾಡ್ಕೊಂಡು ಹೋಗಿಲ್ಲಕ್ಕ, ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ, ನಾನು ಕಲ್ತನ ಮಾಡ್ಕೊಂಡು ಹೋಗಿಲ್ಲ. ದೇವ್ರಣೆಗೂ ಅಕ್ಕ, ನನ್ನ ತಮ್ಮನ ಮೇಲೆ ಆಣೆ ಅಕ್ಕ, ನಾನು ಯಾವತ್ತೂ ದುಡ್ಡು ಕಲ್ತನ ಮಾಡಲ್ಲಕ್ಕ, ಮಾಡೋದು ಇಲ್ಲಕ್ಕ.
ಏ ಆ ಹುಡುಗಿ ಪಾಪ ಅಂಥವಳೆಲ್ಲ ಬಿಡಮ್ಮ, ಬಿಟ್ಟಮ್ಮ ಅಂಥವಳೆಲ್ಲ ಬಿಡು. ಏ ಗೀತಾ, ಆಹಾ ಏನು ಬುದ್ಧಿ ಕಲ್ತಿದ್ಯಾ ಅವಳು ನೀನು ಇವತ್ತಿನ ನೋಡ್ತಾ ಇದೀಯಾ?
ಅದೇಳು ಮುಖ್ಯವಾಗಿ. ಹಾಂ
ಅಯ್ಯೋ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ, ಇವರೇನು ಹಿಂಗೆ ಕೂಗ್ಲಿಕ್ತಾವ್ರೆ?
ಆಯ್ತಕ್ಕ, ಪೊಲೀಸ್ ಕಂಪ್ಲೇಂಟ್ ಕೊಟ್ರಿ. ನಾನು ತಪ್ಪು ಮಾಡಿದ್ರೆ ನನಗೆ ಶಿಕ್ಷೆ ಆಗ್ಲಿಲ್ಲಕ್ಕ, ಪೊಲೀಸ್ ಕಂಪ್ಲೇಂಟ್ ಕೊಟ್ರಕ್ಕ.
ಪೊಲೀಸ್ ಗೀಲೀಸ್ ಬೇಕಾಗಿಲ್ಲ ನಮ್ಕ, ನಾನು ಹೇಳ್ದಂಗೆ ನೀನು ಕೇಳಬೇಕಷ್ಟೇ.
ಮಾವು ಬಿತ್ತಮ್ಮ, ಅದೆಲ್ಲ ಕತೆ ಬೇಕಾಗಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ರಿ. ಐವತ್ತು ಸಾವಿರ ಎಲ್ಲದೂ ಅವರೇ ಬಾಯ್ ಬಿಡಿಸ್ತಾರೆ ಆಯ್ತಾ? ಆ ಹುಡುಗಿ ಎತ್ಕೊಂಡೋಗಿದ್ರೆ ಅವರೇ ಇಸ್ಕೊಂಬಂದು ನಿಮ್ಮ ಕೈ ಕೊಡ್ತಾರೆ, ಆ ಹುಡುಗಿ ಕೊಡೋ ಶಿಕ್ಷೆ ಕೊಡ್ತಾರೆ.
ಓ ನಡಿಯಮ್ಮ ನಡಿ, ನಿನ್ನ ಕೈಯಿಂದ ಒಂದು ಕಂಪ್ಲೇಂಟ್ ಕೊಡಿಸ್ತೀನಿ ನಡಿ.
ನಮ್ಮ ಕಂಪ್ಲೇಂಟ್ ಗಿಂಪ್ಲೇಂಟ್ ಬೇಕಾಗಿಲ್ಲಪ್ಪ.
ದುಡ್ಡು ಬೇಡ ನಮ್ಮ ಬಿತ್ತಮ್ಮ ನಿಮ್ಕ?
ದುಡ್ಡು ಬೇಕು. ಅವಳು ಐವತ್ತು ಸಾವಿರ ರೂಪಾಯಿ ಪರಿಹಾರ ಕಟ್ಕೊಡ್ಬೇಕು ನಮ್ಕ.
ಅದಕ್ಕೆ ಕಂಪ್ಲೇಂಟ್ ಕೊಟ್ಟರೆ ಪರಿಹಾರ ಕೊಡಿಸ್ತಾರೆ ನಡಿಯಮ್ಮ.
ಪೊಲೀಸ್ ಸ್ಟೇಷನ್ ಗಂಟ ಹೋಗಕ್ಕೆ ನನ್ಗೆ ಇಷ್ಟ ಇಲ್ಲ.
ನಂಗೂ ಅಷ್ಟೇ, ಪೊಲೀಸು ಕೋರ್ಟು ಕೇಸು ಅಂತ ಹೋಗಕ್ಕೆ ನಂಗೂ ಇಷ್ಟ ಇಲ್ಲ. ಮತ್ತೆ ಇನ್ನಂಗೆ ಸಿಗ್ತದೆ ನಿಮ್ಗೆ ಐವತ್ತು ಸಾವಿರ? ಮಾವು ನಮ್ಮನೆ ಸುದ್ದಿನ ಯಾಕಮ್ಮ ಬೀದಕ್ಕೆ ತಂದಿದ್ದು? ನಾವು ನಾವೇ ಮಾತಾಡ್ಕೊಬೇಕಾಗಿತ್ತಾನೆ.
ಅಯ್ಯೋ ಮರ್ತುಬಿಟ್ಟು ನೋಡು. ಬಾರೆ ಯಾವ ನೇತ್ರಿ, ನಮ್ಮ ಐವತ್ತು ಸಾವಿರ ಎತ್ಕೊಂಡಿದ್ಯಲ್ಲ, ನಾನು ಹೇಳಿದ ಕೆಲಸ ಮಾಡ್ಬೇಕು ನೀನು.
ಅತ್ತೆ, ಇದು ನಮ್ಮನೆ ಸುದ್ದಿ, ನಾವೇ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂತೀರ, ನಿಮ್ಮ ಪಾಠಕ್ಕೆ ನೀವು ಹೋಗ್ರಿ. ಹೇಯ್ ಯಾವಳ ನೇತ್ರ, ಬರ ಒಳಕ ಬಾ ಒಳಕ. ನಮ್ಮನೆ ತಾನೇ ಕೆಲಸ ಮಾಡ್ತಾ ಇದ್ದಿದ್ವ, ನಮ್ಮನೆ ಸುದ್ದಿ ನಾಲ್ಕು ಜನ ಯಾಕೆ ಮಾತಾಡ್ದ, ಬರ ಒಳಕ. ಆಯ್ತಕ್ಕ, ನೀವೇನು ಹೇಳ್ತೀರೋ ಅದನ್ನೇ ಕೇಳ್ತೀನಿ, ನೀವು ಹೇಳಿದ ಕೆಲಸನೇ ಮಾಡ್ತೀನಕ್ಕ.
ಮಾವು ಬೀದಾಗ ಬರ್ಕುಟಾಗಿತ್ತು ಬಂದ್ಬಿಟ್ಟದೆ, ಅದಕ್ಕೆಲ್ಲ ಪರಿಹಾರ ಕೊಡಬೇಕು. ಹಾಂ, ನಾನು ನಾಳೆ ಎಲೆಕ್ಷನ್ ನಿಂತ್ಕೊಂಡನು, ನಮ್ಮನೆಗೆ ಈ ಥರ ಕಳ್ತನ ಆದರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು.
ಪೊಲೀಸ್ ಕಂಪ್ಲೇಂಟು ಬೇಡ, ಯಾವುದು ಬೇಡ. ಹ್ಞೂ, ನಾವೇ ಪರಿಹಾರ ಮಾಡ್ಕೊಂತೀರಿ.
ಇದು ಆಗದ ಮಾತು, ಪೊಲೀಸ್ ಕಂಪ್ಲೇಂಟ್ ಕೊಡೇಬೇಕು. ನೀವೇನು ಪರಿಹಾರ ಮಾಡ್ಕೊಳೋದು? ಹಾಂ,
ಲೇ ಚಂದ್ರ, ಚಂದ್ರ,
ಓಹೋ ಬಾರಯ್ಯ ಬಾಬಾ.
ಏನೇ ಇದು ಇಷ್ಟೊಂದು ಜನ ಸೇರಿದ್ರೆ? ಕೃಷ್ಣನ ನೇತ್ರು, ಯಾಕಂತ ಯಾಕೆ ಅಳ್ತಾ ಇರೋದು ನೀನು? ಹಾ, ಯಾಕೆ ಅಳ್ತಾ ಇರೋದ? ಓ, ಇದೇನು ನಮ್ಮ ಬಡ್ಡಿ ಬಂಗಾರ ಇಲ್ಲ ಅವಳೆ?
ಓ ತೆಳೋದೇನಯ್ಯ? ಹಾಂ,
ಹ್ಞೂ, ನಮ್ಮ ಬಡ್ಡಿ ಬಂಗಾರ ತಿಳಿಯೋದು ನಮ್ಮ ಅಮ್ಮನು, ಆ ಅಮ್ಮನು. ಓ ಚಕ ಚಕ, ಅಮ್ಮನು ಮಗಳು ಸರಿಯಾದ ಸೂರ್ಪನಕ್ಕಿಗ್ಲೇ ಚಂದ್ರ.
ಓ, ಏನಂದಿದ್ದ?
ಅಮ್ಮನು ಮಗಳು ಸರಿಯಾದ ಸೂರ್ಪನಕ್ಕಿಗ್ಲು ಅನ್ನೆ. ಹ್ಞೂ, ನಿಮ್ಗೆಲ್ಲ ಹಂಗಿರ್ಲಿ ಬಿಡಕು. ಲೇ ನೇತ್ರ, ಯಾಕಂತ ಅಳ್ತಾ ಇರೋದು ನೀನು? ಏನಾಯ್ತು? ಹಾ,
ಲೇ ನನ್ ಕೇಳ, ನಾನು ಹೇಳ್ತೀನಿ.
ಏನಾಯ್ತಾ? ಯಾಕ?
ಈ ನೇತ್ರಮ್ಮನೇನೋ ಗೀತಮ್ಮನ ಮನೆಗೆ ಐವತ್ತು ಸಾವಿರ ರೂಪಾಯಿ ಕಳ್ತನ ಮಾಡ್ಬಿಟ್ಟವಳಂತಪ್ಪ.
ಓ, ಯಾಯಮ್ಮನ ಹೇಳಿದ್ವಾ?
ನಾನೇ ನೋಡಿದ್ದೀನಿ.
ಎಲ್ಲಿ ನೋಡ್ದೆ ನೀನು ಕಳ್ತನ ಮಾಡಿರೋದು?
ಅಲ್ಲ, ಇವಳ ತಮ್ಮನು ಇವಳ ಜೊತೆಗೆ ಬರೋಣ, ಇವಳು ಕೆಲಸ ಮುಗಿಸ್ಕೊಂಡ್ ಬರೋವರೆಗೂ ಅವನು ಅಲ್ಲೇ ಕೂತಿರೋನು. ಇವತ್ತು ನೋಡಿದ್ರೆ ಯಾವ ಮೈಲಾಗ ಹೊರಟೋಗ್ಬಿಟ್ಟವನೆ.
ಹ್ಞೂ, ಹೊರಟೋಗಿದ್ರೆ ಅದಕ್ಕೆ ಏನು ಮಾಡಬೇಕು?
ಇವಳು ಐವತ್ತು ಸಾವಿರ ಎತ್ತಿ ಅವಳ ತಮ್ಮನ ಕೈಲಿ ಕೊಟ್ಬಿಟ್ಟು ಮನೆಗೆ ಕಳ್ಸವಳೆ.
ನೀನು ನೋಡ್ದೇನೋ ನಿನ್ ಕಣ್ಣಾರೆ? ನೀನು ನೋಡ್ದ? ಆ ಹುಡುಗಿ ನಮ್ಮ ಕಣ್ಣು ಮುಂದೆ ಹುಟ್ಟಿರೋ ನಾವೆಲ್ಲ ಹೆಸರಿಕ್ಕಿರೋದು ಆ ಹುಡುಗಿಕ. ಹ್ಞೂ, ನೀನು ಇವಾಗ ಬಂದು ಕಳ್ಳಿ ಅಂದ್ಬಿಟ್ರೆ ಹಂಚ್ಕೊಂಬಿಡಕ್ ನಮ್ಮೂರಾಗ ಜನ ರೆಡಿ ಇಲ್ಲ. ಬಾಯ್ ಮುಚ್ಕೊಂಡು ನಿಂತ್ಕೊಬೇಕು.
ಲೇ ಇವಾಗ ಅದೆಲ್ಲ ಕತೆ ಬೇಡ. ಇವಾಗ ಹುಡುಗಿ ಕಳ್ತನ ಮಾಡೋಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಷ್ಟೇ.
ಅದು ಸರಿ, ಅದು ಸರಿನೇ. ಹ್ಞೂ, ಹೆಂಗೆ ಹೇಳ್ತೀಯಮ್ಮ ನೇತ್ರಮ್ಮ? ಹ್ಞೂ ಕೃಷ್ಣಣ್ಣ, ನಾನು ಕಳ್ತನ ಮಾಡಿದ್ರೆ ನಂಗೆ ಶಿಕ್ಷೆ ಆಗ್ಲಿ ಕೃಷ್ಣಣ್ಣ. ಏನು ಶಿಕ್ಷೆ ಕೊಟ್ಟರು ಅನ್ಭವಿಸೋಕೆ ನಾನು ರೆಡಿ ಇದ್ದೀನಿ, ನಾನು ಮಾತ್ರ ಕಳ್ತನ ಮಾಡಿಲ್ಲ. ಏಯ್ ನಡಿಯ, ಆ ಕರ್ಕ ಬಡ್ಡಿ ಬಂಗಾರಿನ ಯಾಕ ಸಿರಿಟ್ಕ ಹೇಳ್ತೀನಿ. ಕಂಪ್ಲೇಂಟ್ ಕೊಟ್ಟರು ಬರೋ ನಾಯಮ್ಮನ ಕೈಲಿ ಕೊಡ್ಸೋಣ.
ಬೇಕಾಗಿಲ್ಲ ಕಂಪ್ಲೇಂಟ್ ಕೊಡೋದು.
ನೋಡ ಹಿಂಗೆ ಹೇಳ್ತಾವಳೆ
ಯಾಕ ಇವಾಗ ಆ ಹುಡುಗಿ ನಿಮ್ಮ ಮನೆಗೆ ಐವತ್ತು ಸಾವಿರ ರೂಪಾಯಿ ಕಳ್ತನ ಮಾಡೋಳೆ ಅಂತ ನೀನು ಹೇಳ್ತಾ ಇದೀಯಾ? ಹಾಂ, ತಗೊಂಡೋಗ್ಬಿಟ್ಟು ಇವಾಗ ಕಂಪ್ಲೇಂಟ್ ಕೊಡೋಣ ಅಂದ್ರೆ ಬೇಡ ಅಂತ ಯಾಕೆ ಹೇಳ್ತಾ ಇದೀಯಾ? ನಮ್ಮನೆ ಸುದ್ದಿ ನಾವೇ ಬಗೆಹರ್ಸ್ಕೊಂತೀರಿ, ಮೂರನೇವ್ರು ಬಂದು ಬಗೆಹರ್ಸೋದು ಬೇಕಾಗಿಲ್ಲ. ಮತ್ತೆ ಬೀಗಾಗಿ ಏನಕ್ಕೆ ಬಂದಿರೋದು ಬಾಯ್ ಬರ್ಗನಕ?
ನೋಡಮ್ಮ ಬಿತ್ತಮ್ಮ, ದೂಸರ ಮಾತು ಬೇಡ. ಹಾಂ ಆಯ್ತಾ, ನಮ್ಮೂರು ಮರ್ಯಾದೆ ಪ್ರಶ್ನೆ ಇದ್ವಾ, ಹೋಗಿ ಒಂದು ಕಂಪ್ಲೇಂಟ್ ಕೊಡೋಣ ನಡೀರಿ.
ಅದು ಸರಿನೇ, ಅದು ಸರಿನೇ. ನಡಿ, ಒಂದು ಕಂಪ್ಲೇಂಟ್ ಕೊಡೋಣ. ಮುಂದುವರಿಯುವುದು.